ಪುರಾತನ ಇತಿಹಾಸ ಇರುವ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಚಿನ್ಮಳ್ಳಿ ಗ್ರಾಮದ ಆರಾಧ್ಯ ದೈವ ಹಾಗೂ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಭಕ್ತರ ಪಾಲಿನ ಶಕ್ತಿಯಾದ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು ಎಂದು ದೇವಸ್ಥಾನದ ಕಮಿಟಿಯ ಮುಖ್ಯಸ್ಥರು ತಿಳಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಕರ ಸಂಕ್ರಮಣದ ಸಮಯದಲ್ಲಿ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವ ಜರುಗಿತು. ಕಳೆದ ಬುಧವಾರದಂದು ಶ್ರೀ ಮಲ್ಲಿಕಾರ್ಜುನ ದೇವರಿಗೆ ಅಕ್ಷತಾರೋಹಣ, ನಂತರ ಭೀಮಾ ನದಿಯಿಂದ 108 ಮುತ್ತೈದೆಯರಿಂದ ಕುಂಭ ಕಳಶ ಭವ್ಯ ಮೆರವಣಿಗೆ ನೆರವೇರಿತು. ನಂತರ ಮಲ್ಲಿಕಾರ್ಜುನ ದೇವರು ಹಾಗೂ ಭ್ರಮರಾಂಬಿಕಾ ದೇವಿಯ ಸಹಸ್ರನಾಮದೊಂದಿಗೆ ಮಹಾಪೂಜೆ ನೆರವೇರಿತು. ಬಳಿಕ ರಾತ್ರಿ 8 ಗಂಟೆಗೆ ಧರ್ಮಸಭೆ, ನಂತರ ವಿವಿಧ ಭಜನಾ ಮಂಡಳಿಗಳಿಂದ ಭಜನೆ, ಸುಪ್ರಸಿದ್ಧ ಗಾಯಕರಿಂದ ಸಂಗೀತ ಕಾರ್ಯಕ್ರಮಗಳು ಬಹಳ ಅದ್ದೂರಿಯಾಗಿ ಜರುಗಿತು. ವರದಿ ಉಮೇಶ್ ಅಚಲೇರಿ, ಅಫಜಲ್ಪುರ.
ಕೂಡ ಇಲ್ಲಿ ನೀರು ಬರೋದು ನಮಗೆ ಮೊನ್ನೆ ಒಂದು ನದಿ ಬಂದ್ರೂ ಈ ಲೈಟ್ ಇದು ಹುಣಸಿ ಗಿಡ ಕೆಳಗಡೆ ಇದೇನು ಜಾಲರಿ ಹಾಕಿರಲ್ಲ, ಅಲ್ಲಿಗೆ ಬಂದು ಹೋಗಿದ್ದಾವೆ. ಅಲ್ಲಿಗೆ ಬಂದ್ರೂ ಸಹಿತ ಆಗರಗುಂಡಿಗೆ ಮತ್ತು ಅಲ್ಲಿ ಎಲ್ಲ ಕಡೆಗೆ ಒಂದು ಜಲಪ್ರಳಯ ಅಂತಕ್ಕಂಥ ಭಾವನೆಯನ್ನು ಮೂಡುತ್ತೆ. ಎಲ್ಲಿ ಬೇಕಲ್ಲಿ ರಸ್ತೆಗಳನ್ನು ಬಂದಾಗಿತ್ತು. ಆದರೆ ಚಿನ್ಮಯ ಕ್ಷೇತ್ರ ಏನಿದೆ ಅಂದ್ರೆ ಭೀಮಾ ನದಿಗೆ ಹತ್ತಿಕೊಂಡಿದ್ರೂ ಸಹಿತ ಈ ಭೀಮಾ ನದಿಗೆ ಈ ಚಿನ್ಮಳಿಗೆ ಯಾವುದೂ ಮುಳುಗಡಿಲ್ಲ. ಬಟ್ ನಮಗೇನು ಆತಂಕ ಅಂದರೆ ಪುರಾತನ ಕಾಲದಲ್ಲಿ ಇರ್ತಕ್ಕಂಥ ತಡೆಗೋಡೆ ಹೆಂಗೆ ಆಗಿದೆ. ಮಾನ್ಯ ಸನ್ಮಾನ್ಯ ಶ್ರೀ ಎಂ.ಒ. ಪಾಟೀಲ್ ಅವರ ಒಂದು ಶಾಸಕರ ಅವಧಿಯಲ್ಲಿ ಇದಿಷ್ಟು ಮಾಡಿದ್ದಾರೆ. ಅವರಿಗೂ ಮೊನ್ನೆ ತಿಳಿಸಿದ್ದೇವೆ, ಇನ್ನೂ ಹೆಚ್ಚಿನ ರೀತಿಯಿಂದ ಇದು ಅಲ್ಲಿ ತನಕ ಕೂಡ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳು ಅದೆಷ್ಟು ಮಾಡಿದ್ರೆ ಇದು ಹಳೆಯ ಒಂದು ದೇವಾಲಯ ಒಂದು ತಡೆಗೋಡೆ ನಿರ್ಮಾಣ ಆಗಿತ್ತು ಅಂದರೆ ಇನ್ನೂ ಹೆಚ್ಚಿನ ರೀತಿಯಿಂದ ಒಂದು ಭದ್ರ ಆತು ಅಂತ ತಿಳ್ಕೊಂಡು ಇದು ಮಾಡ್ತೀವಿ.
ಈ ಮಲ್ಲಿಕಾರ್ಜುನ ದೇವಸ್ಥಾನ ಸುಕ್ಷೇತ್ರ ಅಭಿನವ ಕೈಲಾಸ ಎಂದೆನಿಸಿದ ಚಿನ್ಮಳ್ಳಿಯ ಮಲ್ಲಿಕಾರ್ಜುನನ್ನು ಧ್ಯಾನಿಸಿಕೊಂಡು ಇವತ್ತ ಈ ಮಕರ ಸಂಕ್ರಮಣದ ಕಾರ್ಯಕ್ರಮಕ್ಕೆ ಇದೆಲ್ಲ ಭಕ್ತರ ಭಕ್ತಿ ಕೋಟ್ಯಾನು ಕೋಟಿ ಈ ಹಣವನ್ನು ಅವರು ಬೇಡಿಕೆಯಿಂದ ತಂದುಕೊಟ್ಟು ಇದೆಲ್ಲ ಒಂದು ಕನಿಷ್ಠ ಅಂದ್ರೆ 10 ಕೋಟಿ ತನ ಇದು ಈ ದೇವಸ್ಥಾನಕ್ಕೆ ಭಕ್ತರ ಒಂದು ಆಸ್ತಿಯಾಗಿದೆ.
ಇನ್ನೊಂದು
ಭಕ್ತರ ಮೆಚ್ಚಿಗೆ ಅವರ ಬೇಡಿದ ವರವನ್ನು ಕೊಡ್ತಕ್ಕಂಥ ಶಕ್ತಿ ಸಮರ್ಥ ಮಲ್ಲಿಕಾರ್ಜುನ ಅವರಿಗೆ ಭಕ್ತರಲ್ಲಿ ಕಲ್ಪನೆ ಇದೆ. ಆ ಇದರಿಂದ ಇದು ಎಲ್ಲ ಕಾರ್ಯಕ್ರಮ ಆಗ್ತದಿದೆ.